ದಾಸರಹಳ್ಳಿ ಕ್ಷೇತ್ರದ ಮಂಜುನಾಥ ನಗರದ ಭಾಗದಲ್ಲಿ ಕುಡಿಯುವ ನೀರಿನ ಅಭಾವದ ಸಂದರ್ಭದಲ್ಲಿ ಸತತ 3 ತಿಂಗಳು ಬಡಾವಣೆ ನಾಗರಿಕರಿಗೆ ವಾಟರ್ ಟ್ಯಾಂಕ್ಗಳ ಮೂಲಕ ಉಚಿತ ನೀರನ್ನು ನೀಡಿ ನೀರಿನ ಬರ ನಿವಾರಿಸಿ ಜನತೆಯಿಂದ ಆಧುನಿಕ ಭಗೀರಥ ಎಂದು ಕರೆಸಿಕೊಳ್ಳುವ ಎಸ್ ಮಂಜುನಾಥ್, ಕಾಂಗ್ರೆಸ್ ಪಕ್ಷದ ಪ್ರಭಾವಿ ಮುಖಂಡರಾದ ಎಬಿಬಿ ಮಂಜಣ್ಣ ತಮ್ಮ ಹುಟ್ಟುಹಬ್ಬವನ್ನು ನೂರಾರು ಕಾರ್ಯಕರ್ತರುಗಳು, ಅಭಿಮಾನಿಗಳು, ಬಂಧು ಹಿತೈಷಿಗಳು ಸಮ್ಮುಖದಲ್ಲಿ ಫಲಾನುಭವಿಗಳಿಗೆ ಆರೋಗ್ಯ ವೃದ್ಧಿಯಾಗಲಿ, ಭಾಗದ ನಾಗರಿಕರು ಆರೋಗ್ಯವಾಗಿರಬೇಕು ಎಂಬ ಸದುದ್ದೇಶದಿಂದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು.
ಕನ್ನಡ ತಾಯಿಗೆ ಆರತಿಯಾದೆ, ಭಾರತ ಮಾತೆಯ ಕೀರುತಿಯಾದೆ, ನಾಡೇ ಮೆಚ್ಚುವ ಮಗನಾದೆ, ನಮ್ಮ ಎದೆಗೆ ಹಾಲೆರೆದೆ.
ಪಕ್ಷದ ನಿಷ್ಠಾವಂತ ನಾಯಕನ ಹುಟ್ಟುಹಬ್ಬಕ್ಕೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ರಾಜ್ಯಾಧ್ಯಕ್ಷರಾದ ಎಚ್.ಎಂ. ರೇವಣ್ಣ ಹಾಗೂ ಅಬ್ದುಲ್ ವಾಜಿದ್ ರವರು ಸೇರಿದಂತೆ ಗಣ್ಯಾತಿ ಗಣ್ಯರು ಆಗಮಿಸಿ ಎಬಿಬಿ ಮಂಜಣ್ಣ ನೂರ್ಕಾಲ ಬಾಳಲಿ ಎಂದು ಶುಭ ಹಾರೈಸಿದರು. ಹಾಗೂ ದ್ರೋಣಪಡೆ ಚಿತ್ರ ನಿರ್ದೇಶಕರಾದ ಚಾಮರಾಜ್ ಮಾಸ್ಟರ್ ಹಾಗೂ ಚಿತ್ರತಂಡ ಆಗಮಿಸಿ ತಮ್ಮ ನೆಚ್ಚಿನ ನಾಯಕನಿಗೆ ಶುಭ ಕೋರಿದರು.
ಸಾರ್ಥಕತೆಯ ದಿನ. ನಿಜಕ್ಕೂ ಹೇಳ್ಬೇಕಂದ್ರೆ ಒಬ್ಬ ದೊಡ್ಡ ಕಲಾವಿದ ಕೂಡ ಹೌದು. ಅವರು ಬರೀ ನಿಮ್ಮ ಜೊತೆಗಿರೋ ಒಬ್ಬ ಸಾಮಾನ್ಯ ಮನುಷ್ಯ ಅಲ್ಲ, ನಿಜವಾಗ ಒಬ್ಬ ನಿಜವಾದ ಕಲಾವಿದ, ಕಲಾ ದೇವತೆ ಒಳಗಡೆ ಒಬ್ರು ಇದ್ದಾರೆ ಅವ್ರಿಗೆ. ಹಾಗಾಗಿ ಅವರ ಮುಂದಿನ ಸಿನಿಮಾ ಬರ್ತಾ ಇದೆ ದ್ರೋಣಪಡೆ ಅಂತ. ದ್ರೋಣಪಡೆಯ ಸಂಪೂರ್ಣ ತಂಡ, ನಿರ್ದೇಶಕರು, ಸಾಹಸ ನಿರ್ದೇಶಕರು, ಸಂಗೀತ ನಿರ್ದೇಶಕರು ಎಲ್ಲರೂ ಕೂಡ ಬಂದು ಅವರಿಗೆ ಇವತ್ತು ಈ ದಿನ ಶುಭ ಹಾರೈಸ್ತಾ ಇದ್ದಾರೆ. ಅವರು ಇದೇ ತರ 100 ವರ್ಷಗಳ ಕಾಲ ಜನ್ಮದಿನವನ್ನು ಆಚರಿಸ್ಕೋಬೇಕು. ಆ ಸಂಭ್ರಮದಲ್ಲಿ ನಾವೆಲ್ಲ ಪಾಲ್ಗೊಳ್ಬೇಕು. ಅವರ ಅನಿಸಿಕೆ ಏನಿದೆ, ಈ ಭಾಗದ ಜನತೆಗೆ ಸಮಾಜ ಸೇವೆ ಮಾಡಬೇಕು, ಸಕಲ ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು, ಮತ್ತೆ ಸಿನಿಮಾ ರಂಗದಲ್ಲೂ ಕೂಡ ಅವರು ತೊಡಗಿಸ್ಕೊಡ್ಬೇಕು ಅಂತ ಮನಸ್ಸಿದೆಯಲ್ಲ, ಆ ಮನಸ್ಸು ಅವರ ಮುಂದಿನ ಕನಸುಗಳು ಎಲ್ಲ ಯಶಸ್ವಿಯಾಗಿ ನೆರವೇರಲಿ. ಭಗವಂತ ಅವರಿಗೆ 100 ವರ್ಷಗಳ ಕಾಲ ಆಯಸ್ಸು, ಆರೋಗ್ಯ, ಯಶಸ್ಸು, ಶಾಂತಿ, ನೆಮ್ಮದಿ ಆ ಕುಟುಂಬಕ್ಕೆ ಅವರಿಗೆ ಕರುಣಿಸಲಿ ಅಂತೇಳಿ ಚಾಮರಾಜ್ ಮಾಸ್ಟರ್ ಪರವಾಗಿ ಮತ್ತು ದ್ರೋಣಪಡೆಯ ಎಲ್ಲ ಸಮಸ್ತ ಕಲಾವಿದರ ಪರವಾಗಿ ಅವರಿಗೆ ಶುಭ ಹಾರೈಸ್ತೀನಿ. ಬಹಳ ದೊಡ್ಡ ಖಡಕ್ ಇನ್ಸ್ಪೆಕ್ಟರ್ ಆಗಿ ದ್ರೋಣಪಡೆ ಸಿನಿಮಾದಲ್ಲಿ ನಟನೆಯನ್ನು ಮಾಡಿದ್ದಾರೆ. ತಾವೆಲ್ಲ ಈ ಭಾಗದ ಜನ ನೋಡ್ಬೇಕು, ಮಂಜುನಾಥ್ ಸರ್ನ ಆಶೀರ್ವಾದ ಮಾಡಬೇಕು. ದೊಡ್ಡ ಸಪೋರ್ಟ್ ಮಾಡಿದ್ರೆ ದ್ರೋಣಪಡೆ ಸಿನಿಮಾಗೆ. ನಿಮ್ಮೆಲ್ಲರ ಪ್ರೀತಿಯ ಸಹಕಾರ, ಆಶೀರ್ವಾದ ಈ ಬಡಾವಣೆಯ ಜನತೆಯ ಕೃಪಾ ಕಟಾಕ್ಷ ಅವ್ರ ಮೇಲೆ ಇರಲಿ ಅಂತ ಹೇಳಿ ನೂರಾರು ವರ್ಷಗಳ ಕಾಲ ಇದೇ ರೀತಿ ಅವರು ಸಂಭ್ರಮದ ಜನ್ಮದಿನದ ಆಚರಣೆಯನ್ನು ಮಾಡಿಕೊಳ್ಳಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಕಾಲದ ಸಂಕಷ್ಟದಿ ನೆರವು ಕೊಟ್ಟೋರು, ದೇಶ ಸೇವೆಗೆ ಮಗನ ಕೊಟ್ಟ ನಾಡಿನ ಮಗ ಇವರು, ಜನರ ಸೇವೆಗೆ ಜೀವನ ಮುಡಿಪು ಇಟ್ಟವರು, ನ್ಯಾಯ ನೀತಿ ಧರ್ಮದ ದಾರಿ ತುಳಿದವರು.
ಆಯ್ತು, ಖಂಡಿತ ಸರ್.
ಎಲ್ರಿಗೂ ನಮಸ್ಕಾರ. ಇವತ್ತು ಮಂಜುನಾಥ್ ಸರ್ ಅವರ ಹುಟ್ಟದ ಹಬ್ಬ. ಹ್ಯಾಪಿ ಬರ್ತ್ಡೇ ಸರ್, ಹುಟ್ಟದ ಹಬ್ಬದ ಶುಭಾಶಯಗಳು ನಿಮಗೆ. ಈಗ ಪ್ಲೇ ಆಗಿದ್ದ ಹಾಡನ್ನ ನಾನೇ ಮಾಡಿದ್ದು. ಸೊ ಇವತ್ತು ನನಗೆ ಅದರ ಹಾಡಿನ ಮಹತ್ವ ನಮ್ಗೆ ಇವತ್ತು ಗೊತ್ತಾಯ್ತು. ಯಾಕಂದ್ರೆ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಜನ ಅವ್ರ ಮೇಲೆ ಇಟ್ಟಿರುವಂತಹ ಪ್ರೀತಿ, ನಂಬಿಕೆ, ಅವರು ದೇವರು ಇನ್ನು 100 ಕಾಲ ಹೀಗೆ ಒಂದು 100ನೇ ವರ್ಷದ ಹುಟ್ಟುಹಬ್ಬಕ್ಕೂ ಸಹ ನಾವು ಈ ತರ ಬಂದು ಅವ್ರಿಗೆ ಹಾರೈಸುವಂತೆ ದೇವರು ಅವ್ರಿಗೆ ಒಂದು ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಇನ್ನೂ ಅಪಾರವಾದ ಜನಸೇವೆಯನ್ನು ಮಾಡಲಿ ಅಂತ ನಾವು ನಮ್ಮ ತಂಡದಿಂದ, ದ್ರೋಣಪಡೆ ಚಿತ್ರತಂಡದಿಂದ ಹಾರೈಸ್ತೀವಿ. Thank you, thank you very much.